ಇಲ್ಲಿಂದ ನಾವು ಹೊರಟಿರೋದು gowdagere Chamundeshwari ದೇವಸ್ಥಾನಕ್ಕೆ.
ಮಸಾಲೆ ರೊಟ್ಟಿ ತರೋಣ ಅನ್ಕೊಂಡೆ, ತರ್ಲಿಲ್ಲ.
ಇದು ಬಂದು ಮದ್ದೂರು ತಾಲೂಕ್ ಮಲ್ಲನಕುಪ್ಪೆ ಗೇಟ್ ಅಲ್ವಾ, ಇಲ್ಲ ನಡಿಲೇಬೇಕಾ ಅಂತ ಕೇಳಿದೆ.
ಆಟೋದಲ್ಲ, ಅಲ್ಲಿಂದ ನಾವು ಬಂದ್ವಲ್ಲ, ಆಟೋದಲ್ಲ ಆದ್ರೆ
ಹಾ, ಸೀದಾ ದೇವಸ್ಥಾನದ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಕಾಯಿಗಳನ್ನು ನೋಡ್ಬೇಕು, ಬನ್ನಿ ಕಾಯಿ ತೋರಿಸ್ತೇನೆ. ಏನಾದ್ರೂ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದಾದ್ರೆ ಕಾಯಿ ಪ್ರಪಂಚದಲ್ಲಿ ಕಷ್ಟನೇ ಇಲ್ದಿರತಕ್ಕಂಥ ಜನಗಳಿಲ್ಲ ಅಂತ. ಯಾಕೆ ಅಂತ ಅಂದ್ರೆ ಹಸ್ಮಣ್ಣ ಸಿಗಲ್ವಾ ಇವಾಗೂ? ಒಳಗಿದಾರಾ? ನೋಡಿ, ಇವಾಗ ಆಲ್ರೆಡಿ ನಾನಿರೋದು ತುಮಕೂರು ಬಸ್ ಸ್ಟ್ಯಾಂಡಲ್ಲಿ. ಟೈಮ್ ಬಂದು ಎಷ್ಟು ಗಂಟೆ ಪಾಪ? ಟೈಮ್ ತೋರ್ಸು ತೆಗೋಣ.
ಆರು ಮೂವತ್ತೆಂಟು.
ನೋಡಿ, ನಾವು ನಮ್ಮೂರಲ್ಲಿ ಐದೂವರೆಗೆ ಬಸ್ ಹತ್ತಿದ್ದಕ್ಕೆ ಸೀದಾ ನಮ್ಮೂರಿಂದ ಅದು ತುಮಕೂರು ಬಸ್ ಸ್ಟ್ಯಾಂಡ್ಗೆ ಬಂತು. ನಮ್ಮ ಅಕ್ಕವ್ರಿನ್ನೂ ಏಳುವರೆ ಆಗುತ್ತೆ ಎಂದಿದ್ದಾರೆ. ಅಷ್ಟೊತ್ತವರೆಗೂ ಬಸ್ ಸ್ಟ್ಯಾಂಡನ್ನೆಲ್ಲ ವಾಕ್ ಮಾಡಬೇಕು. ಫಸ್ಟ್ ಟೈಮ್ ಶಕ್ತಿ ಯೋಜನೆಯಲ್ಲಿ ಒಂದಾದಂಥ ಬಸ್ ಫ್ರೀ ಯೋಜನೆಯಲ್ಲಿ ಇಷ್ಟು ದೂರ ಜರ್ನಿ ಮಾಡ್ತಾ ಇರೋದು ಇದೇ ಫಸ್ಟು. ಗುಬ್ಬಿಯಿಂದ ತುಮಕೂರು ಅಷ್ಟಷ್ಟೇ ಓಡಾಡಿದ್ವಿ. ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅದಿರೋದು ಮಂಡ್ಯ ಹತ್ರ gowdagere ಕಣತೆ, ಚಾಮರಾಜ ಚನ್ನಪಟ್ಟಣ ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ ಅಂತೆ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಶಕ್ತಿಯುತವಾದ ದೇವಿ ಅಂತಲೂ ಕೂಡ ಹೇಳ್ತಾರೆ. ಬನ್ನಿ ಅಲ್ಲಿ ಹೋಗಿ ದೇವಿ ದೇವಿ ಯಾವ ರೀತಿ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಕಾಯೋದೊಂದೇ ದಾರಿ, ನಮ್ಮ ಅಕ್ಕವ್ರು ಬರೋವರೆಗೂ ವೆಯ್ಟ್ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ನೋಡಿ, ನಮ್ಮ ಅಕ್ಕವ್ರು ಬರೋದು ತುಮಕೂರಲ್ಲಿ ಈ ಜಾಗಕ್ಕೆ. ನೋಡಿ, ನೀಟಾಗಿ ಕಾಣಿಸ್ತಾ ಇಲ್ಲ. ಸಾಂದೇನಹಳ್ಳಿ, ಊರ್ಕೆರೆ, ಬೆಳಗುಂಬ ಆ ಜಾಗಕ್ಕೆ. ನೋಡಿ, ಬಸ್ ಸ್ಟ್ಯಾಂಡ್ ತುಂಬ ಸೈಲೆಂಟಾಗೇನಿಲ್ಲ. ಆಲ್ರೆಡಿ ಅಲ್ಲಿ ಸ್ಕೂಲ್ಗೂ ಕಾಲೇಜು ಎಲ್ಲ ಹುಡ್ ಮಕ್ಕಳೆಲ್ಲ ಬಂದಿದ್ದಾರೆ. ಸೊ ಸ್ವಲ್ಪ ಇನ್ನು ಉಳಿದ ಡೀಟೇಲನ್ನು ಹೋಗ್ತಾ ಹೋಗ್ತಾ ದೇವಸ್ಥಾನದ ಹತ್ರನೇ ಸಿಗ್ತಾ ಮಾತಾಡೋಣ. ನಿಮ್ಮೆಲ್ರಿಗೂ ಕೂಡ ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನನ್ನ ಜೊತೆ ನಿಮ್ಮನ್ನು ಕೂಡ Chamundeshwari ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪಾಪ ತಾತಂಗೆ ಎಂಥ ಕಷ್ಟ ನೋಡ್ರಿ, ಮೊಬೈಲ್ ನೋಡಬೇಕು ಆದರೂ ಕೂಡ ಎಂತೆಂಥ ಐಡಿಯಾ ಉಪಯೋಗಿಸ್ ಕನ್ನಡಕ ಹಾಕೊಂಬೋದಿತ್ತು, ಅದ್ಯಾಕೆ ದುರ್ಬಿನ್ನು ಅಂತಾರಲ್ಲ ಅದಿರ್ಬೇಕದು. ಪಾಪ ಎಷ್ಟು ಕಷ್ಟಪಟ್ಟು ಮೊಬೈಲ್ ನೋಡ್ತಾ ಐತೆ ನೋಡಿ. ಬಂದರು ಬಂದರು ನಮ್ಮ ಅಕ್ಕವ್ರು ಬಂದರು. ಎಂಟು ಗಂಟೆ ಆಗಿತ್ತು. ನಾವು ಆರೂವರೆಗೆಲ್ಲ ಬಸ್ ಸ್ಟ್ಯಾಂಡಾಗಿದ್ವಿ. ಒಂದರಿಂದ ಒಂದೂವರೆ ಅವರು ನಾವು ಅವ್ರಿಗೋಸ್ಕರ ವೆಯ್ಟ್ ಮಾಡಿದ್ದೀವಿ. ಅವರು ಅವ್ರ ಊರವರೆಲ್ಲ ಬಂದರು. ಅಂದರೆ ಅವ್ರ ಊರಲ್ಲಿ ಏಳು ಗಂಟೆಗಂತೆ ಬಸ್ ಇದ್ದಿದ್ದು, ಏಳು ಮುಕ್ಕಾಲು, ಒಂದು ಅರ್ಧ ಮುಕ್ಕಾಲು ಗಂಟೆಗೆಲ್ಲ ಅವ್ರು ಬಸ್ ಸ್ಟ್ಯಾಂಡಿಗೆ ಬಂದರು. ನಾವು ಹೋಗಿದ್ದೆ ಸ್ವಲ್ಪ ಬೇಗ ಆಗಿತ್ತು. ಅವ್ರ ಊರಿಂದ ಎಷ್ಟು ಜನ ಬಂದಿದ್ರು ಅಂತ ನಾನು ಕೌಂಟ್ ಮಾಡಿದೆ, ಹತ್ತರಿಂದ ಹನ್ನೆರಡು ಜನ ಇದ್ದರು ಅಂತ ಅನಿಸುತ್ತೆ.
ಎಲ್ಲರೂ ಇವಾಗ ಬಸ್ ಕಡೆ ಹೊರಟ್ವಿ. ಆ ಬಸ್ ಟೈಮಿಂಗ್ಸ್ ಬಂದು ಆಲ್ರೆಡಿ ಅಲ್ಲಿ ಎಲ್ಲ ಹೋಗಿದ್ದವರೇ ಇದ್ದರು, ಅವ್ರಿಗೆ ಕರೆಕ್ಟಾಗಿ ಗೊತ್ತಿತ್ತು. ಅದರಿಂದ ನಾವು ಕೂಡ ಹೊರಟ್ವಿ. ಅಂದರೆ ಎಂಟೂವರೆಗೆಲ್ಲ ಬಸ್ಸು, ಕೊರಟಗೆರೆ ಬಸ್ಸು, ನಾವು ಹತ್ತಿದ್ದು ಕೊರಟಗೆರೆ ಬಸ್ಸನ್ನು ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಹತ್ತಿದ್ವಿ. ಅದು ಸೀದಾ ಹೋಗುತ್ತೆ, ಎಲ್ಲಿವರೆಗೂ ಹೋಗುತ್ತೆ ಅಂತ ಮುಂದೆ ಹೋಗ್ತಲೇ ಶೇರ್ ಮಾಡ್ಕೊತೀನಿ ಬನ್ನಿ. ಅವ್ರ ಹತ್ರ ಮಾತಾಡ್ತಾ ಎಷ್ಟು ಬೇಗ ಬಂದಿದ್ರಿ ಅಂತ ಎಲ್ಲ, ನಾವಂತೂ ಕದು ಕದು ಫುಲ್ ಸುಸ್ತಾಯಿದ್ವಿ ಅಂತ ಹೇಳ್ತಾ ಇದ್ವಿ. ನಾವು ಬಸ್ಗೆ ಹತ್ತಿದ್ವಿ, ಅವರೆಲ್ಲ ಅಲ್ಲಿ ಬಸ್ನವರು, ಡ್ರೈವರು, ಕಂಡಕ್ಟ್ರು ಮತ್ತು ಡೈಲಿ ಹೋಗ್ತಕ್ಕಂಥ ಮೇಸ್ಟ್ ಮಾಸ್ಟ್ರುಗಳು ಈ ಥರದವರೆಲ್ಲ ಹೇಳ್ತಾಯಿದ್ರು, ಓ ಫುಲ್ ರಶ್ ಆಗೋಯ್ತು ಕಣ್ರಿ, ಪ್ರತಿದಿನವೂ ಇದೇ ಆಗೋಯ್ತು ಅಂತ. ನಾನು ಅವರನ್ನೆಲ್ಲ ಕೇಳಿದೆ, ಹೌದಾ ಸರ್ ಇದು ಪ್ರತಿದಿನ ಹೀಗೆ ಇರುತ್ತಂತ? ಇವತ್ತು ಕಡಿಮೆ ನಿಮ್ಮ ಪುಣ್ಯ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ, ಶನಿವಾರ, ಭಾನುವಾರ ಈ ಥರದ್ದೆಲ್ಲ ದಿನಗಳಲ್ಲೂ ಕೂಡ ಕಾಲಿಡೋದಕ್ಕೆ ಜಾಗ ಇರಲ್ಲ, ಬೇರೆ ಯಾರೂ ಕೂಡ ಇರಲ್ಲ. ಎಲ್ಲರೂ ಕೂಡ gowdagere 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 Chamundeshwari ದರ್ಶನಕ್ಕೆ ಹೋಗ್ತಕ್ಕಂಥವ್ರು ಅಂತ ಹೇಳಿದ್ರು. ಹೌದಾ ಅಂತೇಳಿ ನಾವು ಕೂಡ ಅವ್ರ ಜೊತೇಲಿ ಸೇರಿಕೊಂಡು ನಗಾಡಿದ್ವಿ. ಅಂದರೆ ಇದು ದೇವರು ದೇವಿ ದರ್ಶನಕ್ಕೆ ಅಂತ ಹೇಳಿ ಸಾಕಷ್ಟು ಜನ ಈ ಕಡೆಯಿಂದ ಎಲ್ಲ ಹೋಗ್ತಾ ಇರ್ತಾರೆ ಅಂದರು. ಹೋಗೋ ಮಧ್ಯದಲ್ಲಿ ನಾನು ಒಂದು ಸ್ವಲ್ಪ ನೇಚರ್ನೆಲ್ಲ ನೋಡಿದೆ. ನಮ್ಮ ಕಡೆ ಆದರೆ ತೆಂಗಿನ ಮರ, ಅಡಿಕೆ ಮರ ಈ ರೀತಿ ಎಲ್ಲ ಜಾಸ್ತಿ ಜಾಸ್ತಿ ಕಾಣಿಸುತ್ತೆ. ಆದರೆ ಇದು ಹೋಗ್ತಾ ಇರೋದು ಕೊರಟಗೆರೆ ರೋಡಲ್ಲಿ. ಈ ರೀತಿಯಾಗಿ ಇನ್ನೂ ಮಳೆಗಾಲ ಎಲ್ಲ ಇತ್ತೀಚೆಗೆ ನಿಂತಿರೋದ್ರಿಂದ ಗ್ರೀನ್ ಗ್ರೀನ್ರಿಯಾಗಿ ತುಂಬ ಚೆನ್ನಾಗಿತ್ತು. ಕಿಟಕಿ ಪಕ್ಕನೇ ಕೂಡ ನನಗೆ ಜಾಗನೂ ಕೂಡ ಸಿಕ್ಕಿದ್ರಿಂದ ತುಂಬ ಚೆನ್ನಾಗಿ ನಾನು ವಿಡಿಯೋನೂ ಕೂಡ ಇಟ್ಕೊಂಡೆ, ಆಚೆದೆಲ್ಲ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ ಹೇಳಿ. ತುಂಬ ನೀರು, ಕೆರೆಗಳು ಮತ್ತು ಅದರಲ್ಲಿ ತಾವರೆ ಹೂವು ತುಂಬ ಚೆನ್ನಾಗಿತ್ತು. ನಾನು ಯಾವುದೇ ಕೆರೆಯಲ್ಲಿ ನೋಡಿದ್ರೂ ಕೂಡ ಅಯ್ಯೋ ತೊಗೊಂಬಂದು ಹಾಕ್ಬಿಡ್ಬೇಕು ಅಂತ ಅನಿಸುತ್ತೆ. ಆದರೆ ಕೆರೆಯಲ್ಲಿ ತೊಗೊಂಬಂದು ಹಾಕೋದು ಅಷ್ಟು ಸುಲಭನಾ? ನೋಡಿ ಇವಾಗ ನಾವು ಇಳಿದಿದ್ದೀವಿ. ಇಳಿದಿರೋದು ಯಾವುದು, ಎಲ್ಲಿ ಇಳಿದ್ವಿ, ಯಾ ಯಾಶ್ ಎಷ್ಟೊತ್ತಿಗೆ ಇಳಿದ್ವಿ ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ ನೋಡಿ. ಎಲ್ಲರೂ ಇಳಿದು ನಮ್ಮ ಅಕ್ಕವ್ರ ಹತ್ರ ಮಾತಾಡೋಕ್ಕೆ ಸಿಕ್ಕಿರಲಿಲ್ಲ, ಅವಳ ಹತ್ರ ಮಾತಾಡಿಕೊಂಡು ನಾನಿವಾಗ ಮುಂದೆ ಸಾಗ್ದೆ. ನಾವು ಇಲ್ಲಿಂದಲೇ ನಾವು ನಡ್ಕೊಂಡು ಹೋಗ್ಬೇಕಾ ಇಲ್ಲ ಏನಾದರೂ ಬೇರೆ ವೆಹಿಕಲ್ ಬರುತ್ತಾ ಅದನ್ನೆಲ್ಲ ನೋಡೋಣ ಬನ್ನಿ. ಅವರೆಲ್ಲ ನಿಂತಿದ್ದಾರೆ, ಅವ್ರು ಇಳಿದೋಗಿ ಮುಂದೆ ನಾವು ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಹೋಗ್ತಿದ್ವಿ ಅಷ್ಟೇ. ನಾನು ವಿಡಿಯೋ ಮಾಡ್ತಾ ಇದ್ನಲ್ಲ ಅದಕ್ಕೋಸ್ಕರ ಹೇಳಿ ನಮ್ಮ ಅಕ್ಕ ನನ್ನ ಜೊತೆ ನಿಧಾನವಾಗಿ ಬಂದಳು. ಈಗ ಅವರೆಲ್ಲ ಎಷ್ಟೊತ್ತಿಗೆ ಬಸ್ ಇದೆ ಅಂತ ವಿಚಾರಿಸ್ತಾರೋ ಇಲ್ಲ ಅವ್ರಿಗೆ ಗೊತ್ತಿದೆಯೋ ಅದು ನನಗೆ ಸರಿ ಗೊತ್ತಿಲ್ಲ. ಇಲ್ಲಿಂದಲೇ ಆಟೋಕ್ಕೆ ಹೋಗ್ಬೇಕಾ ಏನು ನೋಡೋಣ ಬನ್ನಿ, ಅವ್ರ ಹತ್ರ ಡಿಸ್ಕಸ್ ಮಾಡೋಣ. ಇವ್ರು ಇಲ್ಲೇನು ಮ್ಯಾಟ್ರ್ ಚರ್ಚೆ ಮಾಡ್ತಾವ್ರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಏನೋ ಸೀರಿಯಸ್ ಆಗಿ ಚರ್ಚೆ ಮಾಡ್ತಾವ್ರೆ. ಆಟಕ್ಕೆ ಹೋಗ್ದಲೆ ಆಟ ಇಲ್ಲ ಅಂತಲ್ಲ, ಅಲ್ಲೇ ಬಸ್ ಅಡ್ಡ ಹಾಕಿ ಕೇಳ್ಕೊಂಬರ್ಬೇಕಾಯ್ತು ವೀಣಕ್ಕ. ಅದೇ ಇದು ಬಂದು ಮದ್ದೂರ್ ತಾಲೂಕ್ ಮಲ್ಲನಕುಪ್ಪೆ ಗೇಟ್. ನಾವು ತುಮಕೂರಲ್ಲಿ ಹತ್ತಿ ಇವಾಗ ಮಲ್ಲನಕುಪ್ಪೆ ಗೇಟಲ್ಲಿ ಇಳ್ಕೊಂಡಿದೀವಿ. ಇಲ್ಲಿಂದ ಮುಂದಕ್ಕೂ ಕೂಡ ಬಸ್ ಐತೆ, ಬೇಲ ಅಂತಂದ್ರೆ ಆಟೋಗಳು ಸಿಗುತ್ತೆ. ನಾವಿಲ್ಲೇ ನೋಡಿ ಬಸ್ಸು ಕೂಡ ಬರ್ತಾ ಐತೆ ರೆಡಿ. ಇವಾಗ ಬಸ್ ಕತ್ಕೊಂಡು ಸೀದಾ ಹೋಗಿ ಗೌಡನ ಕೆರೆ ತಲುಪ್ತೀವಿ.
ಬಸ್ ಬಂದ್ ಬಸ್ ಗೌ ಮಲ್ಲನ್ ಕುಪ್ಪೆ ಬಸ್. ರೇಖಾ ಆಮೇಲೆ ಹಿಂಗೆ ಹಿಡ್ಕೊಂಡು ನಿಂತಿದ್ದೇನೆ, ಎಲ್ಲ ಖಾಲಿ ಹತ್ಬೇಕಾದ್ರೆ ಒಂದ್ಸತಿ ತಟ್ಟೋಗೆ ಬಾರೆ ಹತ್ತು ಅಂತ. ಆಮೇಲೆ ವಿಡಿಯೋ ಹಿಡ್ಕೊಂಡು ಸುಮ್ಮನೆ ಇಲ್ಲೇ ನಿಂತ್ಕೊಂಡಿದ್ದನು.
ಹೌದಾ? ಅಲ್ಲ ಇಲ್ಲವೇ ಏನ ಚಾಕ್ಲೇಟ್ ತಗೋಬೋದಾಯ್ತು.
ಏ ನಮಗೋಸ್ಕರನೇ ಬಸ್ಗೆ ಹೋಗ್ತಾ ಬಸ್ ಹೋಗ್ತಾ ಐತೆ, ನಂಗೆ ಹೋಗ್ತಾ ಇದೀವಿ, ನಾವು ಮಾತ್ರನೇ ಇರೋದು.
ಚೆನ್ನಾಗಿ ಗಟ್ಟಿಗೆ ಅರ್ಧ ತಿಂದ್ರಿ ಅತ್ತೆ ನಾವು.
ನೋಡಿ, ನಾನು ಆಲ್ರೆಡಿ ತಮ್ನೈಲಲ್ಲಿ ಶೇರ್ ಮಾಡ್ಕೊಂಡಿರೋ ಹಾಗೆ ಇದು gowdagere ಎಲ್ಲ ನಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ದೌಡಗೆರೆ ಅಂತ ಖಂಡಿತವಾಗ್ಲೂ ಹೌದು. ಅಲ್ಲಿ ಹೋಗ್ತಾ ಇರ್ತಕ್ಕಂಥ ಜನಗಳನ್ನ ನೋಡಿ ನನಗನ್ನಿಸ್ತು, ಓ ಇದು ಇದಕ್ಕೋಸ್ಕರನೇ ಪ್ರಸಿದ್ಧಿಯಾಗಿರೋದು, ಇಷ್ಟು ಜನ ಅಷ್ಟು ದೂರದಿಂದ ಎಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿ. ಅಂದರೆ ನಾವು ಇಳಿದಿದ್ದು ಇದನ್ನು ನಾನು ಬಸ್ ಹತ್ತಿದ ಮೇಲೆ ನನಗೆ ಗೊತ್ತಾಗಿದ್ದು, ಸೀದಾ ನಾನು ದೇವಸ್ಥಾನದ ಹತ್ರನೇ ಹೋಗಿ ಇಳಿತೀವಿ ಅಂತ ಅಂದ್ಕೊಂಡೆ. ಆದ್ರಿಲ್ಲ, ಒಂದು ಸ್ವಲ್ಪ ಗೇಟ್ gowdagere ಗೇಟ್ ಅಂತೆ. ಈ ಬಸ್ ಹೋಗಲಿಲ್ಲ, ಬೇರೆ ಬಸ್ಗಳೆಲ್ಲ ದೇವಸ್ಥಾನದ ಹತ್ರನೇ ಹೋಗುತ್ತಂತೆ. ಸ್ವಲ್ಪ ಸ್ವಲ್ಪ ಬಸ್ಗಳು ಈ ಗೇಟಲ್ಲಿ ಇಳಿತಂತೆ. ಇಲ್ಲಿಂದ ಆಟೋಗಳು ಬೇಕಿದ್ರೆ ಇರುತ್ತೆ. ನಾವು ಒಂದು ಆಟಕ್ಕೆ ಎರಡು ಆಟಕ್ಕೆ ಆಗೋವಷ್ಟು ಜನ ಇರಲಿಲ್ಲ. ಅದರಿಂದ ಒಂದು ಹತ್ತು ನಿಮಿಷ ಅಷ್ಟೇ ಮಾತಾಡ್ತಾ ಹೆಜ್ಜೆ ಹಾಕೋದ್ರೊಳಗಡೆ ದೇವಸ್ಥಾನ ಬರುತ್ತೆ ಅಂದರು. ನಾವು ಬೆಳ ಬೆಳಗ್ಗೆನೇ ಹೋಗಿದ್ರಿಂದ ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಎಲ್ಲರೂ ಮಾತಾಡ್ತಾ ಇಲ್ಲ ನಡ್ಕೊಂಡೇ ಹೋಗೋಣ ಅಂತ ಹೇಳಿ ಹೋದ್ವಿ. ಎಷ್ಟೋ ದೂರ ಇಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆಲ್ಲ ನಾವು ದೇವಸ್ಥಾನ ತಲುಪಿದ್ವಿ ಅಂತೆಲ್ಲ ಹೇಳ್ಬೋದು. ನೋಡಿ, ನನ್ನ ಅಕ್ಕ ಮತ್ತು ನನ್ನ ತಂಗಿ ಮುಂದೆ ಮಾತಾಡ್ತಾ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬಸ್ಗಳೆಲ್ಲ ಅಲ್ಲಿ ನಿಂತಿದ್ವು. ಆ ಬಸ್ಗಳ ಬಗ್ಗೆ ಕೇಳಿದ್ವಿ, ಇದ್ಯಾವುದು ಟ್ರಿಪ್ ಬಂದಿರತಕ್ಕಂಥ ಬಸ್ಗಳು ಅಂತ. ಇಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಯಿತು, ಇಲ್ಲ ಅವು ಕೂಡ ಗೌರ್ಮೆಂಟ್ ಬಸ್ಗಳೇ, ಇಲ್ಲಿಗೂ ಕೂಡ ಬರುತ್ತೆ, ಆದರೆ ನಾವು ಬಂದಿರತಕ್ಕಂಥ ಬಸ್ ಬಂದಿಲ್ಲ ಅಷ್ಟೇ ಅಂತ ನಮ್ಮ ಅಕ್ಕ ಹೇಳಿದ್ಲು. ಹೋದ್ವಿ. ಹೋದ ತಕ್ಷಣವೇ ಆ ಜನ ಎಲ್ಲ ನೋಡಿದ್ರೆ ನನಗಂತೂ ಒಂಥರ ಖುಷಿ ಆಗೋಯ್ತು. ಮತ್ತು ಆ ಜಾಗಕ್ಕೆ ಹೋಗ್ತಿದ್ದಂಗೆ ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬ, ಯಪ್ಪ ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ ಅಂದರೆ, ದೇವಿ ದೇವಸ್ಥಾನದೊಳಗೆ ಕಾಣಿಸಲ್ಲ, ನಿಮ್ಗೆ ಹೋಗ್ತಾ ಗೊತ್ತಾಗುತ್ತೆ. ನಾವು ಅಲ್ಲಿ ಹೋದ ತಕ್ಷಣವೇ ಅಲ್ಲೆಲ್ಲ ಚಪ್ಪಲಿ ಎಲ್ಲ ಒಂದೇ ಹತ್ರ ಬಿಟ್ಟಿರ್ತಾರೆ. ದೂರ ಚಪ್ಪಲಿ ಬಿಟ್ಟು ಕೈ ಕಾಲುಗಳನ್ನೆಲ್ಲ ತೊಳ್ಕೊಂಡ್ವಿ. ಅಲ್ಲೇ ನಿಲ್ಲಿ ನೀರಿನ ವ್ಯವಸ್ಥೆನೂ ಕೂಡ ಇದೆ. ನಾವು ಕೂಡ ಕೈ ಕಾಲೆಲ್ಲ ತೊಳ್ಕೊಂಡು ನಾವು ಮುಂದೆ ಸಾಗಿದ್ವಿ. ಎಲ್ಲರೂ ಕೂಡ ಹೋಗಿದ್ದವರು ಎಲ್ಲರೂ ಕೂಡ ಈ ರೀತಿಯಾಗಿ ಮಾತಾಡ್ತಾ ಮುಂದೆ ಸಾಗಿದ್ರೆ ಅಲ್ಲೇ ನಮಗೆ ಫಸ್ಟ್ ಎಂಟ್ರೆನ್ಸಲ್ಲೇ ಸಿಗುತ್ತೆ ಒಂದು ಅಂಗಡಿ, ಅಂದರೆ ಒಂದು ಶಾಪ್ ಸಿಗುತ್ತೆ. ಕಾಯಿ, ಹಣ್ಣು ಕಾಯಿ, ಹಾಗೆ ಸಿಪ್ಪೆಯಿಂದ ಕೂಡಿರ್ತಕ್ಕಂಥ ತೆಂಗಿನಕಾಯಿ ಕೂಡ ಸಿಗುತ್ತೆ. ಸಿಪ್ಪೆಕಾಯಿ ಕ ಅಂದರೆ ಹರಕೆ ಕಟ್ಟೋದಕ್ಕೆ. ಹಾಗೆ ಉಪ್ಪು, ಉಪ್ಪು ಏನಕ್ಕೆ ಬೇಕು ಅಂತ ಮುಂದೆ ನಾನು ಶೇರ್ ಮಾಡ್ಕೊತೀನಿ. ಇದೆಲ್ಲ ಸಾಕಷ್ಟು ಜನ ಇಲ್ಲಿ ಉಪ್ಪು ಹಾಗೆ ತೆಂಗಿನಕಾಯಿ, ಇದು ಹಣ್ಣು ಕಾಯಿ, ಹೂವು ಎಲ್ಲ ತೊಗೊಂಡ್ವಿ. ನಾವು ಕೂಡ ತೊಗೊಂಡ್ವಿ, ಉಪ್ಪನ್ನು ಕೂಡ ತೊಗೊಂಡ್ವಿ, ಮತ್ತು ಹಣ್ಣು ಕಾಯಿನೂ ತೊಗೊಂಡ್ವಿ. ಸಿಪ್ಪೆಕಾಯಿನ ನಾವು ಮನೆಯಿಂದಲೇ ತೊಗೊಂಡೋಗಿದ್ವಿ. ಯಾಕೆ ಅಂತಂದರೆ ಅಲ್ಲಿ ಯಾವ ರೀತಿ ಸಿಗುತ್ತೋ ಏನೋ, ನಮ್ಮನೆದೇ ಕಾಯಿ ಕಟ್ಟೋಣ ಅಂತ ನಮಗೊಂದು ಸ್ವಲ್ಪ ನಮ್ಮದೊಂದು ಸ್ವಲ್ಪ ಡಿಫ್ರೆಂಟು, ನಮ್ಮನೆಯಿಂದಲೇ ಕಾಯಿ ತೊಗೊಂಡೋಗಿ ಕಟ್ಟೋಣ ಅಂತ ಹೇಳಿ ನಾವು ಮನೆಯಿಂದಲೇ ಕಾಯಿನ ತೊಗೊಂಡೋಗಿದ್ವಿ. ಅಲ್ಲಿ ನಾವು ತೊಗೊಂಡಿದ್ದು ಹಣ್ಣು ಕಾಯಿ ಮತ್ತು ಉಪ್ಪನ್ನು ತೊಗೊಂಡ್ವಿ. ಉಪ್ಪು ಏನಕ್ಕೆ ಬೇಕು ಅಂತ ನಾನು ಆಲ್ರೆಡಿ ಮುಂದೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ.
ಈಗ ನಾವೆಲ್ಲರೂ ಕೂಡ ಅಲ್ಲಿಂದ ಹೊರಟ್ವಿ ದೇವಿ ದರ್ಶನ ಮಾಡೋಣ ಅಂತೇಳಿ. ನನಗೆ ಆ ದೇವಿ ನೋಡ್ತಿದ್ದಂಗೆ ತುಂಬ ಖುಷಿಯಾಯಿತು, ಒಂದು ಪಾಸಿಟಿವ್ ವೈಬ್ಸ್ ಬಂತು ಅಂತಲೇ ಹೇಳ್ಬೋದು. ನನಗೆ ನೋಡಿ ಆ ದೇವಿ ಯಾವ ರೀತಿ ಕಾಣಿಸ್ತಾ ಇದೆ, ಎಂಟ್ರೆನ್ಸಲ್ಲೇ ಕಂಡಿದ್ದೆ ನನಗೆ ದೇವಿಕಿನ್ನ ಮುಂಚೆ ಕಾಯಿ ರಾಶಿ. ನಿಜವಾಗ್ಲೂ ಆ ಕಾಯಿ ರಾಶಿ ನೋಡಿ ಅಪ್ಪ ನನಗಂತೂ ಎಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಇದು ಸ್ವಲ್ಪ ಸ್ವಲ್ಪ ದಿನಕ್ಕೆ ಕ್ಲಿಯರ್ ಮಾಡ್ತಿರ್ತಾರೆ ಅಂತ ಅನಿಸುತ್ತೆ. ಎಷ್ಟು ದಿನಕ್ಕೆ ತೆಗಿತಾರೋ ಗೊತ್ತಿಲ್ಲ, ಅಂದರೆ ಹಾಗೆ ಅಂತೂ ಬಿಟ್ಟಿರಲ್ಲ. ಅದು ಯಾವಾಗ ಗೊತ್ತಾಯಿತು ಅಂದರೆ ಮುಂದೆ ನನ್ನ ವ್ಲಾಗಲ್ಲಿ ಗೊತ್ತಾಗುತ್ತೆ ಕಾಯಿ ತೆಗೆದು ಏನು ಮಾಡಿದ್ದಾರೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ.
ನೋಡಿ, ಈ ರೀತಿ ಕ್ಯೂನಲ್ಲಿ ಹೋಗ್ಬೇಕು. ಇವತ್ತು ಜನ ಸ್ವಲ್ಪ ಕಡಿಮೆ ಇರೋದ್ರಿಂದ ಆರಾಮಾಗಿ ಹೋಗ್ತಾ ಇದ್ದೀವಿ. ಜನ ಇದ್ರೆ ಸ್ವಲ್ಪ ನಿಂತು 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 ಹೋಗ್ಬೇಕು. ಕಾಯಿಗಳನ್ನು ನೋಡ್ಬೇಕು. ಬನ್ನಿ, ಕಾಯಿ ತೋರಿಸ್ತೇನೆ. ಫ್ರೀಯಾಗೈತೆ, ಬಾರೆ ಬೇಗ ಬೇಗ. ಎರೇಕಲ್ಲೇ ಯಾಕೆ ಅಲ್ಲಿ ನಿಲ್ಸಿದ್ಯಾ? ಬಾ ಬೇಗ.
ನನಗೆ ಈ ದೇವಸ್ಥಾನದ ಬಾಗ್ಲಿಗೆ ಹೋಗ್ತಿದ್ದಂಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಯಿತು. ಏನು ಆ ಭಯ ಅಂತ ಅಂದರೆ, ಎಲ್ಲ ದೇವಸ್ಥಾನಗಳಲ್ಲೂ ನಿಮಗೆ ಗೊತ್ತೇ ಇದೆ, ಕ್ಯಾಮ್ರಾ ಅಲೋ ಇಲ್ಲ, ವಿಡಿಯೋ ಮಾಡೋಂಗಿಲ್ಲ, ಮೊಬೈಲ್ ತಗೊಂಡು ಹೋಗಂಗಿಲ್ಲ, ಈ ರೀತಿ ಬೋರ್ಡ್ಗಳೆಲ್ಲ ನಿಶಬ್ದವಾಗಿರಿ, ಆ ಥರ ಎಲ್ಲ ಬೋರ್ಡ್ಗಳು ಬಂದೇ ಬರುತ್ತೆ ಅಂತ ನನಗೆ ಆಲ್ರೆಡಿ ಗೊತ್ತಿತ್ತು. ಅದಕ್ಕೋಸ್ಕರ ನೋಡೋಣ ಎಲ್ಲಿವರೆಗೂ ಅದು ವಿಡಿಯೋ ಮಾಡಬೇಡ್ರಿ ಅಂತ ಹೇಳೋ ಬೋರ್ಡ್ ಸಿಗುತ್ತಾ ಇಲ್ಲ ಅವರೇ ಹೇಳ್ತಾರಾ, ಅಲ್ಲಿವರೆಗೂ ಮಾಡೋಣ ಅಂತ ಹೇಳಿ ನಾನು ವಿಡಿಯೋನ ಮಾಡಿಕೊಂಡೇ ಹೋದೆ. ದೇವಸ್ಥಾನ ಈ ರೀತಿಯಾಗಿ ಪೂರ್ತಿ ಕಲ್ಲಿನಿಂದಲೇ ಮಾಡಿದ್ದಾರೆ, ಕಲ್ಲಿನ ಕೆತ್ತನೆ ಇದೆ, ತುಂಬ ಚೆನ್ನಾಗಿದೆ. ಅದಕ್ಕೇನು ಪೇಂಟು ಆ ಥರದ್ದೆಲ್ಲ ಕಲ್ಲಿನ ಕೆತ್ತನೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಸಾಲಾಗಿ ಒಳಗಡೆ ಹೋದ್ವಿ. ಆದರೆ ಒಳಗಡೆ ಹೋಗ್ತಿದ್ದಂಗೆ ನನಗೆ ಮಾಮೂಲಿ ಅಂತೆ ಒಂದು ಬೋರ್ಡ್ ಎದುರಾಯಿತು ನೋಡಿ. ಏನು ಬೋರ್ಡ್ ಅಂತ ಅಂದರೆ ನಿಮಗೆ ಗೊತ್ತಾಗುತ್ತೆ. ಆದರೂ ಕೂಡ ಅಲ್ಲಿವರೆಗೂ ನಾನು ದೇವರು ಕಾಣೋವರೆಗೂ ತೋರಿಸೋಣ, ಅಲ್ಲಿಂದ ಮುಂದಕ್ಕೆ ಏನಾದರೂ ಆಗಲಿ ಅಂತ ಹೋಗ್ತಾ ಇದ್ದೆ. ದೇವ್ರು ಕಾಣೋದಕ್ಕೂ ಮುಂಚೆನೇ ಆ ಬೋರ್ಡೇ ಕಾಣ್ತು, ದೇವಸ್ಥಾನದ ಒಳಗಡೆ ಮೊಬೈಲ್ ನಿಷೇಧಿಸಿದೆ ಅಂತ. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ಹೇಳಿ ನಾನು ದೇವಿನ ಆ ಗ್ಯಾಪಲ್ಲೇ ತೋರಿಸೋಣ ಅಂತಲೂ ಟ್ರೈ ಮಾಡಿದೆ, ಆಗಲಿಲ್ಲ. ಇಲ್ಲೇ ಪಕ್ಕದಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ದೇವಿ ವಿಗ್ರಹ ಇತ್ತು, ಅದನ್ನು ಮಾತ್ರ ಚಿಕ್ಕದಾಗಿ ಇಟ್ಕೊಂಡು ಮೊಬೈಲನ್ನು ಅಲ್ಲಿಗೆ ದೇವಸ್ಥಾನದೊಳಗಿಂದ ಆಫ್ ಮಾಡಿದೆ. ಆಚೆ ಬಂದಮೇಲೆ ನಾನು ಇಲ್ಲಿ ಆಚೆಲಿರ್ತಕ್ಕಂಥ ಈ ದೇವಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಎಲ್ಲಿಂದ ಕಟ್ಟೋದ್ ಕಾಯ?
ಎಲ್ಲಿ ಬೇಕಾದ್ರೂ ಕಟ್ಟೋಬೋದು ನೋಡ, ಅಲ್ಲಿ ಇಕ್ಕ್ಯಾರ ಹಂಗೆ ಇಕ್ಬೋದು ನಡಿ.
ದೇವ್ರ ಸುತ್ತಾಕೊಂಬರ್ಬೇಕಾ?
ಸುತ್ತಾಕೆ ಬಂದ ಮೇಲೆ ಉಪ್ಪು ಅಲ್ಲಿ ರಾಶಿ ಹಾಕ್ಯಾರಲ್ಲ, ಅದನ್ನ ನಿವಾಳ್ಸಾಕೋದು.
ಓ, ಉಪ್ಪು ಅದ್ ರಾಶಿ ಬಿದ್ದಿರೋದು.
ಓ ಆಗಲ್ಲ. ಅಲ್ಲಿ ಅಂಗಡಿಗಳಲ್ಲಿ ಅಂಗಡಿಗಳಲ್ಲಿ
ಓ, ಇಲ್ಲಿ ಎಲ್ಲಿ ಬೇಕಾದ್ರೂ ಕಟ್ಬೋದು.
ಇದು ಮಾಡ್ಕೊಂಡು ಅಂಟ್ರಸೋದು.
ಏನ್ ನೀನ್ ಅನ್ಕೊಂಡ್ರೆ ಅಂಟ್ರಸೋದು.
ನಾವೇನಾರ ಮನ್ಸಲ್ಲಿ ಅಂದ್ಕೊಂಡು ಅಂಟಿಸಿದ್ರೆ ಕಾಯಿ ಅಂಟ್ ಕಾಯಿನ
ಅಂದ್ಕೊಂಡು ಅಂಟ್ರಸೋದು.
ಕಾಯಿ ನಿಂತ್ಕೊಂತೈತಿ,
ಅಂಟ್ಕೊಂಡ್ರೆ
ಅಂಟ್ಕೊಂಡ್ರೆ ಆಗುತ್ತೆ.
ಒಳ್ಳೇದಾಗುತ್ತೆ.
ಅಂಟ್ಕೊಂಡ್ರೆ ಆಗುತ್ತೆ ಅಂತಲ್ಲ, ಅಂಟಿಸ್ರಿ. ಏನಾದರೂ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದಾದರೆ ಕಾಯಿನೂ ನೀಟಾಗಿ ಇಟ್ಕೊಳುತ್ತೆ ಅನ್ನೋದು ಒಂದು ನಂಬಿಕೆ. ನೋಡಿ, ಈ ರೀತಿಯಾಗಿ ಕಾಯಿನ ಅಂಟಿಸ್ತಾ ಇದ್ದೆ, ಕಾಯಿನ ಅಂಟಿಸೋದು.
ನನ್ನ ಕೈಲಿ.
ನೋಡಿ, ದೇವರಲ್ಲಿ ಏನೇನೆಲ್ಲ ಶಕ್ತಿ ಇದೆ.
ವಿಗ್ರಹವನ್ನು ನೋಡ್ತಿದ್ದಂಗೆ ನನಗೆ ತುಂಬ ಪಾಸಿಟಿವ್ vibes ಆಯಿತು. ಈ ದೇವಿ ಮುಖದಲ್ಲಿ ಕಳೆ ಅನ್ನೋದು, ದೈವಿ ಕಳೆ ಅನ್ನೋದು ಎದ್ದು ಕಾಣ್ತಾ ಇತ್ತು. ಈ ವಿಗ್ರಹ ಬಂದು ನೆಲದಿಂದ ಮೂವತ್ತೈದು ಅಡಿ ಎತ್ತರ ಇದೆ. ಹಾಗೆ ಇದು ಪಂಚಲೋಹದಿಂದ ಇರ್ತಕ್ಕಂಥ ಏಕೈಕ ವಿಗ್ರಹ ಅಂತ ಅಂದರೆ ತಪ್ಪಾಗೋದಿಲ್ಲ. ಇನ್ನೂ ಕೂಡ ಈ ದೇವಸ್ಥಾನ ಪ್ರಗತಿಯಲ್ಲಿದೆ ಅಂತಲೇ ಹೇಳ್ಬೋದು.
ಕಾಯಿಗಳಂತೂ ಸ ಈ ಕಾಯಿಗಳನ್ನ ನೋಡಿದ್ರೆ ನನಗೆ ಒಂದು ನೆನ್ಪು ಬರ್ತೈತೆ, ಪ್ರಪಂಚದಲ್ಲಿ ಕಷ್ಟನೇ ಇಲ್ದರ ಇರ್ತಕ್ಕಂಥ ಜನಗಳಿಲ್ಲ ಅಂತ. ಯಾಕೆ ಅಂತ ಅಂದರೆ ಅಷ್ಟೊಂಥರ ಕಾಯಿಗಳು ಕಟ್ಟಿದ್ದಾರೆ ಅಂದರೆ ಎಲ್ಲರೂ ಕೂಡ ಸಮಸ್ಯೆಯಲ್ಲಿದ್ದಾರೆ ಅನ್ನೋದೊಂದು ಗೊತ್ತಾಗ್ತಾ ಐತೆ.
ಬೆಟ್ಟಿನ ಇರುವಂಥದ್ದು ಅನ್ನದಾಸೋಹ ಬೆಟ್ಟದ ಹಿಂಭಾಗದಲ್ಲಿ.
ಅಷ್ಟು ಜನ ತಮ್ಮ ಸಮಸ್ಯೆನ ನಿವಾರಿಸುವಂತ ಈ ತಾಯಿ ಹತ್ರ ಆ ಕಾಯಿಗಳನ್ನೆಲ್ಲ ಕಟ್ಟಿ ಹೋಗಿದ್ದಾರೆ.
ಹಾ, ಎಡಭಾಗದಲ್ಲಿ ಹೋಗ್ಬೇಕು.
ನೋಡೋಣ, ನಾನು ಕೂಡ ನನ್ ಎಲ್ ನಾನು ಕೂಡ ತಾಯಿಯಲ್ಲಿ ಒಂದು ಬೇಡಿಕೆ ಇಡೋಣ ಅಂತ ಬಂದಿದ್ದೀನಿ. ಅದು ಬೇಡಿಕೆ ಈಡೇರಿದ ಮೇಲೆ ಇನ್ನೂ ಒಂದೆರಡು ಸಲ ಬರೋಣ ಅಂತಲೂ ಕೂಡ ಅಂದ್ಕೊತಾ ಇದ್ದೀನಿ.
ಬೆಟ್ಟ ಎಡಭಾಗದಲ್ಲಿ ಲ್ಯಾಕ್ ಮಾಡ್ಬಿಡ್ರಪ್ಪ. ಅದು ಬೆಟ್ಟದ ಎಡಭಾಗದಲ್ಲಿ ಹೋಗ್ಬೇಕು, ಬೆಟ್ಟಿನ ಭಾಗ.
ಬನ್ನಿ,
ಬೆಟ್ಟಿನ ಭಾಗದಲ್ಲಿ ಅನ್ನದಾಸ ಕಾಸುಭವನ ಇರೋದು. ಹಾಗಾಗಿ ಎಲ್ಲ ಪ್ರಸಾದವನ್ನ ಸ್ವೀಕರಿಸಿ.
ಮೆಟ್ಲುಗಳೆಲ್ಲ ಇದೆ ತಾಯಿ ಹತ್ರ ಹೋಗೋದಕ್ಕೆ. ಬನ್ನಿ ನೋಡಿ, ಇವಾಗ ಹತ್ರ ಹತ್ರ ಹೋಗ್ತಾ ಇದೆ.
ದರ್ಶನ ಮಾಡುವಂಥವ್ರು ದರ್ಶನ ಮೊಬೈಲ್ ಮಾತಾಡ್ಕೊಂಡು ಹೋಗ್ಬಾರ್ದು. ದರ್ಶನ ಮಾಡಿಕೊಂಡು ಬೇರೆ ಅವಕಾಶ ಮಾಡಿಕೊಡಿ.
ಈ ದೇವಿ ಪಾದದ ಹತ್ರ ಹೋಗಿ ನಿಂತ್ಕೊಂಡಾಗ ನನಗೆ ನಿಜವಾಗ್ಲೂ ತುಂಬ ಭಯ ಅಂತ ಅನ್ನಿಸ್ತು. ಯಾಕೆ ಅಂತ ಅಂದರೆ ನಾನು ಇಷ್ಟು ದೊಡ್ಡ ವಿಗ್ರಹನ ಎಲ್ಲೂ ನೋಡಿರಲಿಲ್ಲ. ಇದೊಂದೇ ವಿಗ್ರಹ ನೋಡಿದ್ದು, ಆದರೂ ಈ ಥರ ಓಪನ್ ಫೇಸಲ್ಲಿ ನೋಡಿದ್ದು ಇದೇ ಫಸ್ಟ್ ವಿಗ್ರಹ. ಅದಕ್ಕೋಸ್ಕರ ಹಂಗನ್ನಿಸ್ತು. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ನಾವಿಲ್ಲಿ ಏನಕ್ಕೆ ಹೋಗಬೇಕು ಅಂದರೆ ಈ ದೇವಿಯ ದರ್ಶನವನ್ನು ಮಾಡಿಕೊಂಡು, ಹಾಗೆ ಇಲ್ಲಿ ಕೆಳಗಡೆ ಇರ್ತಕ್ಕಂಥ ದೇವಿಗೆ ನಾವು ತೊಗೊಂಡೋಗಿರ್ತಕ್ಕಂಥ ಕಾಯನ್ನು ನಾವು ತೊಗೊಂಡೋಗೋದು ಅಥವಾ ಅಲ್ಲೇ ತೊಗೊಳೋದು, ಯಾವುದೇ ಕಾಯಾದರೂ ಕೂಡ ಈ ರೀತಿಯಾಗಿ ನಾವು ಅವ್ರ ಕೈಗೆ ಕೊಟ್ಟರೆ ಅವರು ದೇವಿಗೆ ನಿವಾಳಿಸಿ ನಮಗೆ ಮತ್ತೆ ಕೊಡ್ತಾರೆ. ನಾವು ಅದನ್ನು ತೊಗೊಂಡೋಗಿ ಇಲ್ಲಿ ಆಚೆ basappa ನವರ ಗದ್ದಿಗೆ ಅಂತ ಇದೆ, ಅಲ್ಲಿ basappa ನವರ ವಿಗ್ರಹದ ಗದ್ದಿಗೆ ಇದೆ, ಬಸವಣ್ಣವ್ರ ಕೆತ್ ಅಂದರೆ ವಿಗ್ರಹದ್ದು. ನಾವು ಆ ದೇವಸ್ಥಾನವನ್ನು ಏಳು ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಒಂದು ಸುತ್ತಲ್ಲ, ಎರಡು ಸುತ್ತಲ್ಲ, ಮೂರು ಸುತ್ತಲ್ಲ, ಏಳು ಸುತ್ತು ಪ್ರದಕ್ಷಿಣೆ ಹಾಕಿ ಏಳು ಸರಿ ಬರ್ತೀವಿ ಅಂತ ಹೇಳಿ ನಮ್ಮಲ್ಲಿ ಮನದಲ್ಲಿರ್ತಕ್ಕಂಥ ಕೋರಿಕೆನ ಅದನ್ನು ಈಡೇರಿಸಿದ್ರೆ ನಾವು ಏಳು ಬಾರಿ ಬಂದು ನಿಮಗೆ ಕಾಯನ್ನು ಹರಕೆಯನ್ನು ಕಟ್ಟಿ ಹೋಗ್ತೀವಿ ಕಣಪ್ಪ ಅಂತ ಕೇಳಿಕೊಂಡು ಏಳು ಸುತ್ತು ಬಂದು ಕೊನೆಯಲ್ಲಿ ನಾವು ಈ ಕಾಯನ್ನು ಹರಕೆ ಕಾಯನ್ನು ಕಟ್ಟಿ ಬರಬೇಕು, ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕೆ ಅಂತಂದರೆ ಎಲ್ಲ ನಂಬಿಕೆ ಮೇಲೆ ನಡೀತಾ ಇರೋದು. ನಾವು ನಂಬಿಕೆ ಇಟ್ಟು ಬಸವಣ್ಣನವರಲ್ಲಿ ಹಾಗೆ ಚಾಮುಂಡೇಶ್ವರಿಯಲ್ಲಿ ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಅದು ಅಂದ್ಕೊಂಡಿದ್ದು ಕೆಲಸ ಆದೇ ಆಗುತ್ತೆ ಅಂತ ಹೇಳಿ ಕೈ ಮುಗಿಬೇಕು. ನಾನು ಕೂಡ ಅಂದ್ಕೊಂಡಿದ್ದೀನಿ ಇನ್ನೂ ಆರು ಸಲ ಹೋಗಬೇಕು. ನಾನು ಆರು ಸಲ ಹೋದಾಗೆಲ್ಲ ನಿಮ್ಮ ಜೊತೆ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ನಾನು ಹರಕೆಕಾಯಿನ ಕಟ್ಟಿತಾ ಇದ್ದೀನಿ. ನನ್ನ ಮನದಲ್ಲಿರ್ತಕ್ಕಂಥ ಕೋರಿಕೆನೂ ಕೂಡ Chamundeshwari ಹಾಗೆ ಈ ಬಸಪ್ಪನವರು ಈಡೇರಿಸಲಿ ಅಂತ ನೀವು ಕೂಡ ವಿಶ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೆ ನಂಬಿಕೆ ಇಟ್ಟು ಈ gowdagere Chamundeshwari ದರ್ಶನವನ್ನು ಪಡೆದು ನಿಮ್ಮ ಹರಕೆ ಅಂದರೆ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ನಾನು ಹೋಗಿದ್ದು ಇದೇ ಫಸ್ಟ್ ಟೈಮು, ಇನ್ನೂ ಒಂದು ಆರು ಸಲ ಹೋಗಬೇಕು. ಹೋದ್ಮೇಲೆ ನನಗೆ ನನ್ನ ನಾನು ಅಂದ್ಕೊಂಡಿರ್ತಕ್ಕಂಥದ್ದಕ್ಕೆ ಪರಿಹಾರ ಸಿಗ್ತಾ ಅದ್ರ ಬಗ್ಗೆ ಎಲ್ಲ ಮಾಹಿತಿನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಇವಾಗ ಮುಂದೆ ದೇವ್ರ ದರ್ಶನ ಹಾಗೆ ಬಸಪ್ಪನವ್ರ ದರ್ಶನ ಮಾಡೋಣ.
ಇಲ್ಲಿ ಅಲ್ಲ, ರಿಯಲ್ ಬಸವಣ್ಣ ಸಿಗಲ್ವಾ ಇವಾಗೂ? ಒಳಗಿದ್ದಾರಾ? ಅದು ಇವತ್ತೆಲ್ಲ ಅದೇ ಆಶೀರ್ವಾದ ಎಲ್ಲ ಸಿಗುತ್ತಾ? ಹೌದಾ?
ನಾನು ಬಸಪ್ಪನವ್ರ ಗದ್ಗೆ ಅಂದರೆ ಬಸಪ್ಪನವ್ರನ್ನ ಭೇಟಿ ಮಾಡೋದಕ್ಕೂ ಮುಂಚೆ ಇನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಈ ದೇವಿ ಮುಂದೆ ಆವಾಗಲೇ ನಾನು ಉಪ್ಪಿನ ರಾಶಿನೂ ಕೂಡ ನೋಡಿದೆ, ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡೆ. ಆ ಉಪ್ಪಿನ ರಾಶಿ ಯಾವುದು ಅಂತ ಕೇಳೋದಾದರೆ, ನಾನು ಕೂಡ ಉಪ್ಪನ್ನು ತೊಗೊಂಬಂದೆ ಅಂತ ಹೇಳಿದ್ನಲ್ಲ, ಏನಕ್ಕೆ ಅಂತಂದರೆ ದೇವಿ ಮುಂದೆ ನಾವು ಉಪ್ಪನ್ನು ಈ ರೀತಿಯಾಗಿ ದೃಷ್ಟಿ ತೆಗೆದು ನಮ್ಮ ದೃಷ್ಟಿಯನ್ನು ಕಳೆದುಕೊಂಡು ಹೋಗೋದಕ್ಕೂ ಕೂಡ ಇಲ್ಲಿ ದೇವಿ ತುಂಬ ಸಹಾಯ ಮಾಡ್ತಾಳೆ. ಈ ದೇವಿ ಮುಂದೆ ಎಲ್ಲರೂ ಕೂಡ ನೋಡಿ, ಉಪ್ಪಿನ ರಾಶಿನೇ ನೋಡಿ ಎಷ್ಟು ಜನ ಬಂದಿರಬೇಕು, ಅದು ಎಷ್ಟು ದಿನದ ಉಪ್ಪು ಅಂತ ನನಗೆ ಸರಿ ಗೊತ್ತಿಲ್ಲ. ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ಈ ರೀತಿಯಾಗಿ ಉಪ್ಪನ್ನು ತೊಗೊಂಬಂದು ಒಂದು ಬಟ್ಲಿಗೆ ಉಪ್ಪು ಮತ್ತು ಊದ್ಗೊಡ್ಡಿನ ಹಾಕ್ಕೊಂಡು ದೃಷ್ಟಿಯನ್ನು ನಿವಾಳಿಸಿ ಮೂರಿಡಿ ಉಪ್ಪನ್ನು ಹಾಕಿ ಹೋದರೆ ನಮಗೆ ಖಂಡಿತವಾಗ್ಲೂ ಯಾವುದೇ ರೀತಿ ದೃಷ್ಟಿ ಆಗೋದಿಲ್ಲ ಅಂತ ಇಲ್ಲಿ ನಂಬಿಕೆ. ಅದನ್ನು ನಾವು ಕೂಡ ಮಾಡಿ ಬಂದ್ವಿ. ಎಲ್ಲದನ್ನು ಕೂಡ ನಂಬಿಕೆ ಇಟ್ಟು ನಾವು ದೇವಿ ದರ್ಶನ ಮಾಡಿಕೊಂಡು ಈ ರೀತಿಯಾಗಿ ದೃಷ್ಟಿ ತೆಗೆದು ಹರಕೆಕಾಯಿನೂ ಕೂಡ ಕಟ್ಟಿ ಬಂದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲರೂ ಕೂಡ ಅಲ್ಲೇ ಆರು ಏಳು ಸತಿ ಬರ್ತಾ ಇರೋರೆ. ನಾನು ಅವ್ರನ್ನೂ ಕೂಡ ಮುಂದೆ ಮಾತಾಡಿಸ್ದೆ ಒಬ್ಬರನ್ನ. ಅವರು ನಾನು ಇಲ್ಲಿ ಐದನೇ ಸತಿ ಬಂದಿರೋದು, ಇವಾಗ ನನಗೆ ಒಳ್ಳೇದಾಗ್ತೈತೆ, ಇನ್ನೂ ಎರಡು ಸತಿ ಬರಬೇಕು ಅಂತಲೂ ಕೂಡ ಹೇಳಿದ್ರು. ಇಲ್ಲಿರ್ತಕ್ಕಂಥವ್ರು ಯಾರನ್ನೇ ಮಾತಾಡ್ಸಿದ್ರು ಕೂಡ ಇದೇ ಉತ್ತರ ಬರುತ್ತೆ ಅಂತಲೇ ಹೇಳ್ತೀನಿ. ನೀವು ಕೂಡ ಹೋದರೂ ಕೂಡ ನಿಮಗೂ ಕೂಡ ದೇವಿ ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾಳೆ. ಒಂದ್ಸಲಿ ಹೋಗಿ ದೇವಿ ದರ್ಶನವನ್ನು ಮಾಡ್ಕೊಂಬನ್ನಿ ಅಂತ ಹೇಳ್ತಾ, ಮತ್ತೆ ನಾನು ಇದೊಂದು ಈ ಸರಿ ಹೋಗಿದ್ದು ನನಗೆ ಅಷ್ಟು ಸರಿಗೆ ಗೊತ್ತಾಗಲಿಲ್ಲ ರೂಟು. ನೆಕ್ಸ್ಟ್ ಟೈಮ್ ಹೋದಾಗ ನೀಟಾಗಿ ಬಸ್ಸು ಎಲ್ಲಿ ನಿಲ್ಲುತ್ತೆ, ಎಲ್ಲಿ ಹೋಗುತ್ತೆ ಅದ್ರ ಪೂರ್ತಿ ಮಾಹಿತಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೋಡಿ. ಬಸಪ್ಪನವ್ರನ್ನ ನೋಡೋದಕ್ಕೆ ಹೋಗೋದಕ್ಕೆ ತುಂಬ ಜನ ರಶ್ ಇದ್ದರು. ಅಲ್ಲಿ ಬಸಪ್ಪನವ್ರ ದರ್ಶನ ಹಾಗೆ ಅವರು ಅಂದ್ಕೊಂಡಿದ್ದಾಗುತ್ತೋ ಆಗಲ್ವೋ ಅನ್ನೋದಕ್ಕೆ ಬಲಗಾಲಲ್ಲಿ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಅಂದ್ಕೊಂಡಿದ್ದಾಗುತ್ತೆ ಅಂತ, ಅಕಸ್ಮಾತ್ ಎಡಗಾಲನ್ನು ಇಟ್ಟರೆ ನಿಧಾನವಾಗಿ ಆಗುತ್ತೆ ಅಂತ, ಎರಡೂ ಕಾಲನ್ನು ಹಿಡ್ದಲೇ ಇದ್ದರೆ ನಾವು ಅಂದ್ಕೊಂಡಿರೋದು ಆಗೋದಿಲ್ಲ ಅಂತ. basappa ನವರು ಅಷ್ಟು ಕ್ಲಿಯರಾಗಿ ನಮಗೆ ನಮ್ಮ ಕೋರಿಕೆಗಳನ್ನ ಈಡೇರಿಸ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲರೂ ಕೂಡ ಈ ರೀತಿ ಇವತ್ತು ಸ್ವಲ್ಪ ಜನ ಕಡಿಮೆ ಇದ್ದರು, ಅದರಿಂದ ಕ್ಯೂ ಕಡಿಮೆ ಇತ್ತು. ನಾವು ಕೂಡ ಸರಾಗವಾಗಿ ಹೋಗಿ basappa ನವ್ರ ದರ್ಶನನ ಮಾಡ್ಕೊಂಬಂದ್ವಿ. ಹಾಗೆ basappa ನವ್ರ ಮೇಲಿಂದ ನೀರನ್ನು ಕೂಡ ಹಾಕಿಸ್ಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರೋಗಗಳು ಕೂಡ ವಾಸಿಯಾಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಇದು ಅವತ್ತು ಯಾರೂ ಕೂಡ ಮಾಡ್ತಿರ್ಲಿಲ್ಲ, ಬೇರೆ ದಿನಗಳಲ್ಲಿ ಇದು ಕೂಡ ಇರುತ್ತೆ ಅಂತಲೂ ಕೂಡ ಹೇಳ್ತಾರೆ. ನಾನು ಇನ್ನೊಂದು ಸರಿ ಹೋದಾಗ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, basappa ನವರನ್ನ ದರ್ಶನ ಕೂಡ ಆಯಿತು. ಈಗ ನಾವು ಆಚೆ ಬಂದ್ವಿ. ಆಚೆ ಬಂದಮೇಲೆ ಒಂದೆರಡು ಸೆಲ್ಫಿ ಕೂಡ ತಗೊಂಡ್ವಿ. ಹಾಗೆ ಇಲ್ಲಿ ಸಖತ್ತಾಗಿರ್ತಕ್ಕಂಥ ಒಂದು ಮ್ಯೂಸಿಯಂ ಇದೆ, ಹಾಗೆ ದಾಸೋಹನೂ ಕೂಡ ಇದೆ, ಮತ್ತು shopping ಮಾಡೋಕ್ಕೂ ಕೂಡ ಇದೆ. ಇದನ್ನೆಲ್ಲ ನಾನು ಲಾಂಗ್ ವಿಡಿಯೋ ಆಗೋದ್ರಿಂದ, ಇದು ವಿಡಿಯೋ ಲೆಂತಿ ಆಗೋದ್ರಿಂದ ನಾನು ಇನ್ನೊಂದು ವ್ಲಾಗ್ನ ಅಂದರೆ ಇನ್ನೊಂದು ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕೂಡ gowdagere ಗೆ ದೌಡಾಗಿ ಬಂದು ದೇವಿ ದರ್ಶನನ ಪಡ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಅಚ್ಚುಕಟ್ಟಾಗಿ ನಿವಾರಿಸ್ಕೊಳ್ಳಿ ಅಂತ ಹೇಳ್ತಾ, ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಇನ್ನೊಂದು ವ್ಲಾಗ್ ಕಂಟಿನ್ಯೂಷನ್ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ.